ಅಲ್ಲಿ ಬರ್ತೈತೆ.
ಇಲ್ಲೇ ಇದ್ದೀನಿ ಮೇನ್ ರೋಡಲ್ಲಿ, 2 ಮಿನಿಟ್ಸ್ ಬರ್ತೀನಿ ಅಂತಂದ್ರು 20 ನಿಮಿಷ ವೇಟ್ ಮಾಡಿಸ್ಬಿಟ್ರು.
ಎಲ್ಲ ಕ್ಯಾನ್ಸಲ್ ಆಗಿರ್ಬೇಕು.
ಅವರೇ ಮಾಡಿರ್ತಾರಲ್ಲ ಸರ್.
ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ಏನು ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಟ್ರೈನ್ ಬಂತು ನೋಡಿ.
ಅದಕ್ಕಾಗಿ ಯಾವುದೇ ಆಭರಣಗಳನ್ನು ಖರೀದಿಸುವಾಗ ಅದರ ಮೇಲೆ ಬರೆದಿರುವ ಹಾಲ್ಮಾರ್ಕ್ ಅಥವಾ HUID ಅನ್ನು ತಪ್ಪದೇ ನೋಡಿ. BIS care ಆಪ್ನಲ್ಲಿ.
ಚಿನಿಮಾ ಆಯ್ ಮಾಡ್ತಿದೆ ನೋಡಿ. ನಾನು ಮಾಡಲಿ ಅಂತ ಹೇಳ್ತಾ ಇದ್ದಾಳೆ. ಹೊರಗಡೆ ನೇಚರ್ಗೆ ನಾನು ಫೀದಾ ಆಗ್ಬಿಟ್ಟಿದ್ದೆ. ಅವಳೇ ಕೈ ಹಿಡ್ಕೊಂಡು ಮಾಡಿಸ್ತಾ ಇದ್ದಾಳೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, I am going to ಅಮ್ಮಮ್ಮ ಊರು. ಅಮ್ಮಮ್ಮನ ಊರಲ್ಲಿ ಗೌರಮ್ಮನ ಹಬ್ಬ ಇದೆ. ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನೀವು ನಮ್ಮ ಜೊತೆ ಬನ್ನಿ. ನಾವು ಮೇಲತ್ತಿದ್ದೀವಿ ನೋಡಿ. ಇವಾಗ ಟ್ರೈನ್ ತುಂಬಾ ಫ್ರೀ ಇತ್ತು. ಎಲ್ಲ ಕಡೆನೂ ನಾವೇ ಕೂರ್ತಾ ಇದ್ವಿ. ತೋಟ ನೋಡಿ, ತುಂಬಾನೇ ಚೆನ್ನಾಗಿದೆ. ನಮ್ಮ ಮುದ್ದು ಅಂತೂ ತುಂಬಾನೇ ಎಂಜಾಯ್ ಮಾಡ್ತಾಳೆ. ತುಂಬಾನೇ ಫ್ರೀ ಇದೆ ಟ್ರೈನ್. ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡಿದ್ದಾಳೆ, ನಿಮಗೆ ತೋರಿಸ್ತಾ ಇದ್ದಾಳೆ. ಇವಾಗ ಪಕ್ಕದಲ್ಲಿ ಒಂದು ಟ್ರೈನ್ ಹೋಗುತ್ತೆ ನೋಡಿ. ಕಿವಿ ಮುಚ್ಕೊಂಡಿದೀವಿ. ಸಿನಿಮಾ ಭಯ ಪಡ್ಕೊಂಬಿಟ್ಟು ಓಡ್ ಬರ್ತಾಳೆ.
ಇವಾಗ ರೀಚ್ ಆದ್ವಿ ಅರಸೀಕೆರೆಗೆ. ಟ್ರೈನಿಂದ ಇಳಿದ್ಬಿಟ್ಟು ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ಅಮ್ಮಮ್ಮ ಮನೆಗೆ ಬಂದ್ವಿ.
ಊದು ಗಂದು ಬೇಗ ಊದು.
ಗಂಧರ್ವ ಮತ್ತು ಚಿನಿಮಾ ಆಟ ಆಡ್ತಾ ಇದ್ದಾರೆ. ನಾನು ಅವ್ರನ್ನ ಆಟ ಆಡಿಸ್ತಾ ಇದ್ದೀನಿ.
ಟಾಪ್ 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 ಟಾಪ್. ರೆಡಿ.
ಇವಾಗ ನೋಡಿ ನಮ್ಮ ಪಾಪು ವಾಕರಲ್ಲಿ ಆಟ ಆಡ್ತಾ ಇದ್ದಾಳೆ.
ಇಲ್ಲಿ ಚಿನಿಮಾ.
ನನ್ನನ್ನು ತಳ್ಳು ತಳ್ಳು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ವಾಕರಲ್ಲಿ ಕೂರಿಸ್ಕೊಂಡು ತಳ್ತಾ ಇದ್ದೀನಿ. ಗಂಧರ್ವಗೇನೋ ಸ್ಪೀಚ್ ಮಾಡಿದ್ಲು. ಗಂಧರ್ವ ಗಾಡೀಲಿ ಆಟ ಆಡ್ತಿದ್ದಾನೆ. ಚಿನಿಮ ಕಿತ್ಕೊಂಡು ಹೋಯ್ತು. ಮತ್ತೆ ವಾಪಸ್ ಕೊಟ್ಲು.
ಹೋಗುತ್ತೆ. ಇವು ಹಿಂಗಿರ್ಬೇಕು. ನಾನ್ ಮತ್ತೆ ಹೋಯ್ತು, ನೀನ್ ಯಾಕೆ ಇಟ್ಕೊಳಲ್ಲ? ನಾ ವಿಡಿಯೋ ಮಾಡ್ಕೊಂಬತ್ತೀನಿ ನೋಡು. ಮೇಲಿಂದ
ಮತ್ತೆ ಕೊಟ್ಲು. ಗಂಧರ್ವ ಆಟ ಆಡ್ತಿದ್ದಾನೆ. ಚಿನಿಮ ವಾಕರಲ್ಲಿ ಆಟ ಆಡ್ತಾ ಇದೆ. ನೈಟ್ ಅಮ್ಮಮ್ಮ ಊರಲ್ಲಿ ಉತ್ಸವ ನಡೀತು. ಈ ಥರ ಸೆಲೆಬ್ರೇಷನ್ ಮಾಡಿದ್ರು. ಹೇಗಿದೆ ನಮ್ಮ ಅಮ್ಮಮ್ಮ ಊರು ಫಂಕ್ಷನ್? ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ.
ಇದಾಗಿತ್ತು ನೈಟ್ ಫಂಕ್ಷನ್. ಮಾರ್ನಿಂಗ್ ನಾನು ಗಣಪತಿ ಮಾಡ್ತಾ ಇದ್ದೀನಿ.
ರೊಟ್ಟಿ ಮಾಡಕ್ಕೆ.
ಹಾಸನ ಗಂಗೂರು, ಗಂಗೂರಿಗೆ ವಾಪಸ್ ಬರುತ್ತೆ.
ಇರ್ಬೇಕು. ಗಂಗೂರಿಂದಲೇ ಬಂದಿರ್ಬೇಕು ನೀನು. ಇವಾಗ ಗಂಗೂರಿಗೆ ಹೋಗಿ ಬಂದಿರ್ಬೇಕು ಅಷ್ಟೇ.
ಇದೇ ನಮ್ಮ ಅಮ್ಮಮ್ಮನ ಮನೆ.
ಭಾನುವಾರ ನಮ್ಮ ಮಂಗ
ಆಗ್ಲಿ.
National park.
ಸರಿ, ಒಂದಿಷ್ಟ ಮನೆಗೆ ಹಂಗೆ ಸಿಗ್ತಾ ಬೇಕಾದ್ರೆ.
ಹಿಂದೆ ಕುತ್ಕೊಂಡಿದ್ದಿ ಕರೆಕ್ಟಾಗಿ.
ಇವಾಗ ನಾವು ಗಣೇಶ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಹೇಗಿದೆ ನಮ್ಮ ಅಂಬಾರಿ? ಟೆಂಪಲ್ ಹತ್ರ ಬಂದ್ವಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಟಾಯ್ಸ್ ಎಲ್ಲ ಬಂದಿದೆ ನೋಡಿ. ವಿದ್ಯಾ ಗಣಪತಿಗೆ ಜೈ! ಗಣಪತಿ ಬಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ, ವಿದ್ಯಾ ಗಣಪತಿಗೆ ಜೈ! ಸ್ವರ್ಣ ಗೌರಿ ಅಮ್ಮನವರು ದರ್ಶನ ಮಾಡ್ಕೊಳ್ಳಿ. ವಾವ್, ಹೇಗಿದ್ದಾರೆ ನೋಡಿ. ಕಣ್ಣುಡಿ ಹೇಗಿದೆ. No words, no words. ಅಮ್ಮಮ್ಮ ಊರಿನ ಗಣೇಶ. ಜೈ ಗಣೇಶ. ಗಣಪತಿ ಬಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ. ನಮ್ಮ ಅಮ್ಮಮ್ಮ ಊರಿನ ಗಣೇಶ ಮತ್ತು ಗೌರಮ್ಮ ಹೇಗಿದೆ?
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ನಮ್ಮ ಅಮ್ಮಮ್ಮನ ಊರು. ಪಾಪು ನೋಡಿ ಎದ್ದವನೆ, ಸ್ಮೈಲ್ ಸ್ಮೈಲ್ ಮಾಡ್ತವನೆ. ಚಿನ್ನಿಮ್ಮ ಆಟ ಆಡಿಸ್ತಾ ಇದ್ದಾಳೆ. ಚಂದು ಮಾಮ ವಿಡಿಯೋಗೆ ಬರ್ತಾ ಇಲ್ಲ. ಇವಾಗ ನಮ್ಮ ಅಪ್ಪ ಎಲ್ಲ ಆಚೆ ಹೋಗ್ತಾ ಇದ್ದಾರೆ. ಚಿನಿಮಾ ಫುಲ್ ಕ್ರೈಯಿಂಗ್. ಇದೇ ನಮ್ಮಮ್ಮನ ಮನೆ. ಹೇಗಿದೆ? ಗಂಧರ್ವ ಫುಲ್ ಪ್ಲೇಯಿಂಗ್. ಇವರು ನಮ್ಮ ತಾತನ ಸಿಸ್ಟರ್.
ನೋಡದ.
ಇವರು ಸುಷ್ಮತ್ತೆ ಗೌರಮ್ಮನ ಮೆರವಣಿಗೆ ಮಾಡ್ತಾ ಇದ್ದಾರೆ. ನಡೀರಿ ಬೇಗ, ಮುಂದಕ್ಕೆ ಹೋಗ್ರಿ.
ಕೆರೆ ಕೆರೆ ಹೋಗ್ತಾ.
ತೆಂಗಿನಕಾಯಿ ಎಲ್ಲ ಹೊಡಿತಾ ಇದ್ದಾರೆ.
ಕೆರೆ ಹತ್ರ ನಾವು ಬರ್ತಾ ಇದ್ದೀವಿ ನೋಡಿ, ಒಬ್ರು ಜನ ಇಲ್ಲ. ಇವಾಗ ನೋಡಿ, ಜನ ಸಾಗರವೇ ಹರಿದು ಬರುತ್ತಿದೆ. ವಾವ್, ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ. ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಅಷ್ಟು ಜನ ಬರ್ತಾ ಇದ್ದಾರೆ. ಗೌರಮ್ಮ ಮತ್ತೆ ಗಣೇಶ ಎಲ್ಲ ಬರ್ತಾ ಇದ್ದಾರೆ ನೋಡಿ. ಹಿಂದೆ ಗಣೇಶ ಬರ್ತಾ ಐತೆ, ಮುಂದೆ ಗೌರಮ್ಮ. ಲೈಟಾಗಿ ಮಳೆ ಬರ್ತಾ ಇತ್ತು ಫ್ರೆಂಡ್ಸ್. ಜನಸಾಗರವೇ ಸಾಗರ. ಇವಾಗ ನೋಡಿ, ಗೌರಮ್ಮನ ಕೆಳಗಡೆ ಬಿಡ್ತಾ ಇದ್ದಾರೆ.
ದೇವಣ್ಣ ಮಗನ.
ದಿವ್ಯ ಮಗನ ನನ್ನ ಮಕ್ಕಳು ತಂದು. ಅದೇ.
ಹೇಳ್ತೀರ ಏನೋ ಬಿಚ್ಕೊಳ್ಳೋದು ಅಂತ, ಏನೋ ಬಿಚ್ಕೋಬೇಕು ಅಂತ ಹೇಳ್ತೀರ ನನಗೆ.
ಯಾರು ಬೇಕಾದ್ರೂ ಬಿಡ್ಬೋದು.
ಇದು ಮೂಗ್ನತ್ತೇನೋ.
ಹೇಗನ್ನಿಸ್ತು ನಮ್ಮ ಅಮ್ಮಮ್ಮ ಊರಿನ ಹಬ್ಬ? ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Bye, love you all.